ಚಪ್ಪಲ್ ತಗೊಂಡು ತಲೆಯಾಗಿಟ್ಟು ಗೊತ್ತಾನ ಹೆಂಗಾರ ಚಾ
ನಿನ್ನ
ಹೆಂಗಾರ ಚಾ ಎತ್ತು
ಬಾಯಿಲೆ
ಬಿಟ್ರೆ ಬ್ಯಾರೆ ಕುಡಿತಿರ್ಲಿಲ್ಲ ನೀವು ನನಗೆ ಗೊತ್ತ.
ಯಾರಿಗ್ ಗೊತ್ತ? ಹೇಳ್ತೀನಿ. ನೀ ಅಥವಾ ನೀ ಯಾಕೆ ಹೋಗಾಕತ್ತ ಕುರ್ಸಲ?
ಚಾ ಯಾರು ಮಾಡ್ಯಾರ ಇದನ್ನ?
ನಾ ಮನ್ಯಾಗ ಮುಸ್ರಿ ಮಾಡಿ ಆಯ್.
ಆ ಮುದುಕಿನ ಮಾದಲ್ಲ ಇತ್ತು ತಿಮಿ ಐತಿ, ಇನ್ನು ತಿರುಪಿ ಮಾದಿದ ಎತ್ತ ತಿಮಿ ಐತಿ.
ಏ ಕರೆ ಹೇಳ ಯಾರು?
ಏ ಅಟ್ಟೆ ನಮ್ಮ ಅವ್ವರ ಮನ್ಯಾಗ ರೀಚಾರ್ಜ್
ಅದಕ್ಕೆ ಚಲೋ ಆಗೈತ.
ಹಂಗಾಗೈತಿ.
ಸುಳ್ಳ ಮಗಳಿನ್.
ಗೌರಿ ಚಾ
ಓ
ಇವ್ದು ಎಷ್ಟೋತನ ತಾಪಿ ತುದಿಯಾಕತ್ತಿದ್ದೋ ಏನ ಮನಕೈ ನೆಕ್ಕಾಕತ್ತಿದ್ದೋ.
ಏ
ಅವ್ರ ಚಾರ ಕುಡಿಲಿ ಏನಾರಮ್ಮ ನಿನಗ್ ಗೌಡ್ರ ಏನ್ ಹೇಳಿದ್ರು?
ಸುಮ್ಮ ಕುಂದದ
ಅಟ್ಟು ಮುಚ್ಕೊಂಡ್ ಕುಂದ್ರು ಅವ್ರು.
ನಾವದೇ ಬನ್ನಿ ಹಲಕತ್ತ ರಂದಿ
ಏ ಯಾರಿಗೆ ಬೇಕಾಗ್ತಲ್ಲ
ನಿನಗಲ್ಲಲೇ ಇವಂಗಲೇ
ಅಂದಲೇ ಉಳಿದಿಲ್ಲ ನೀ ನನ್ನ ಕೈಯಾಗ.
ನಿನಗೂ ಅಲ್ಲೇ.
ಹಾ
ಅಲ್ರಿ ಬಾ ಬಾ ತಾನು ಒಂದು ಚೂಜಿ ಮಾಡ್ರಂಗ ಹ್ಞೂ ಓರಿ
ಗೌರೀಶ ಗೂಟ ಗೋಡ್ಯಾಗಿತ್ತಪ್ಪಿ ಅದ, ನಾ ಕಿತ್ಲಿಲ್ಲ ಅದನ್ನ.
ಮತ್ತೇನ್ ಮಾಡಿದ್ರಿ? ಹ್ಞೂ
ಅಲ್ಲಿಗೆ ಹೋಗಿ ಎರಡ್ ಸಲ ಹೋದ್ನೇನ?
ಆ ತ್ರಾಸ ಆತ್ರಿ,
ಎರಡ್ ಸಲ ಹೋದ್ನ ಗೊತ್ತಾಗಿಲ್ಲ ನನಗೆ, ಎರಡ್ ಸಲ ಹೋದ್ರು.
ತ್ರಾಸ ಆತ್ರಿ. ಯಾರು ಗೊತ್ತ?
ಸರಿ, ನಾನು ಹೋಗಿ ಬರ್ಲಾ?
ಚಾ ಚಾ ಕುಡಿಲ್ಲ, ಬಟ್ಲ ಕೊಡು, ಬಟ್ಲ ಕೊಟ್ಟು ಹೋಗ್ಬಿಡಿ.
ಹೋಗಿ ಬರ್ಲಾ?
ನಡಿ ನಡಿ ನಡಿ.
ಅಲ್ಲ, ಕಳ್ಸಾಕ ಕುಂತೆ ಅಲ್ಲ ಅವ್ನು.
ಅವ್ರೇನ ಎಮ್ಮಿ ಬೋಸೂರ್ ಐತತ್ರಿ.
ಏ ನಾ ಹೆಂಗ್ ಹೇಳಿಲ್ಲ ನಿನಗ?
ಹ್ಞೂ ಅಂದ್ರಿ ಅವ್ರು.
ಒಟ್ಟ ಇವತ್ತು ನನ್ನ ಹೂವನ ಅನ್ಸಂಗ ಕಾಣಿಸ್ತೀರಿ ನೀವು.
ಕತಿನ ಬದಲಾಗಿ ಹೋತ್ಲ ಇವತ್ತದ.
ನೋಡಿ, ನೀವು ನಾವು ಕರೆದಿದ್ದಕ್ಕೆ ಬಂದಿದ್ದು ತುಂಬಾ ಸಂತೋಷವಾಯಿತು. ಈ ದಿನ ರಕ್ಷಾಬಂಧನ. ಈ ರಕ್ಷಾಬಂಧನ ನಿಮಿತ್ತವಾಗಿ ನನ್ನ ತಂಗಿ ಹುಟ್ಟು ಹಬ್ಬ ಕೂಡ ಇದೆ.
ಫೋನಿನಲ್ಲಿ ಕೇವಲ ಒಂದು ಚಿಕ್ಕ ಕಾರ್ಯಕ್ರಮ ಅಂತ ಹೇಳಿದ್ರಿ. ಹುಟ್ಟಿದ ಹಬ್ಬ ಅಂದ್ರೆ ನಾನೇನಾದ್ರೂ ಒಂದು ಕಾಣಿಕೆ ತಂದು ಕೊಡ್ತಾ ಇದ್ದೆ ಅಲ್ವಾ?
ನೋಡೋಣ, ಮುಂದೆ ಸಮಯ ಸಂದರ್ಭ ಬಂದಾಗ ಯಾರ ಕಾಣಿಕೆ ಯಾರಿಗೆ ಕೊಡ್ತಾರ ಅಂತ.
ಅತ್ತೊಮ್ಮೆ ನಿನ್ನ ಕಾಣಿಕೆನ ಕೊದಂಗ ಅನಿಸಿತದ. ಹಿಂದೊಂದು ಹಲಿ ಟ್ರ್ಯಾಕ್ಟರ್ ಐತಿ, ತುಂಬ್ಕೊಂಬ ಹೋಗು.
ಟ್ರ್ಯಾಕ್ಟರ್ ಕಾಣಿಕೆಗಳ ಇಟ್ಟಿರ್ತಾವ.
ಈತ ಈತ ನಾವು ನಾ ಏನ್ ಟ್ರ್ಯಾಕ್ಟರ್ ಗಟ್ಲೆ ತತ್ತರತ್ ಮಾಡಿದ್ಯಾ?
ಗೌರೀಶ, ಇಲ್ಲಿ ನಡುವಲೆ ನೀನು.
ಓರಿ. ನನಗೆ ಇದು ಬೇಕಣ್ಣ ಅವ್ರು.
ಇಲ್ಲಿ ಇರ್ಬೇಕು ನೀ.
ಏ, ಹೇಳ್ರಿ.
ಇವತ್ ನಿಮ್ ಮನ್ಯಾಗ ಫಂಕ್ಷನ್ ಐತತ್ತಲ್ಲೋ ಬೇ.
ದೊಡ್ಡ ದೊಡ್ಡ ಮನೆ ಹಾಕೋರಿ, ದಿನ ಇರ್ತಾರ ನಮ್ಮ ಮನ್ಯಾಗ.
ದುನಿಯಾ ಅಲ್ಲೋ, ನಿಮ್ಮ ಅಮ್ಮವ್ರ ಇದ್ದಾರಲ್ಲ ಶಿಲ್ಪ ಅವರು, ಶಿಲ್ಪ ಅವರ ಹುಟ್ಟು ಹಬ್ಬ.
ಹಾ. ಹ್ಞೂ ರೀ. ಇದೇ ಚಾ ಕುಡಿದ್ರ ಬಾಯಿಲಿ ಅಂತ ಮಾತಾಡ್ತೀರಿ ನೀವು.
ಯಾಕ?
ಗೌಡ್ರ, ಇವತ್ತು ಅವರ್ದ ಐತ್ರಿ ಕರ್ನ.
ಏನದ?
ಅವ್ರು ಹೇಳತ್ತಾರ್ರಿ, ಅವರ್ದನ ಇವತ್ತು ಕುಟ್ಟು ಹಬ್ಬ ಐತತ್ಲ.
ಏ
ಅದು ಕುಟ್ಟು ಹಬ್ಬ ಅಲ್ಲಲ್ಲ.
ತುಂಬಿದೆ. ನಮ್ಮ ಮಾಮನ ಮುಂದೆ ತಗೊಂಡಿಸಿನ್ ಬುದ ಬುದ ಕೆಲ ಅನ್ಸ್ಕೊಂಡ್ ಮಾಡ್ಬಿತ್ತೀರಿ ನೀವು ಬುದಕ್ ಹೋದಿಕೇಶಿಂದ. ನಮ್ಮ ಮಾಮಗೆ ಏನ್ ಕಿಮ್ಮತ್ತವಿಲ್ಲ ಮಾಮ. ಇವ್ರಿಗೆ ಅನ್ನಕ್ ಬರ್ಲಿಕ್ಕ ನಾನು ಇಂಗ್ಲೀಷ್ ಕಲ್ತ ಹೋದೇನೆ, ನಾನು ಕೇಳ್ಬೇಕು ನೀವು.
ಇಂಗ್ಲಿಷ್ನಾಗ ಹೇಳ, ಇಂಗ್ಲಿಷ್ನಾಗ ತಿಳಿಸೋದು.
ಕುತ್ತು ಹಬ್ಬ ಅಲ್ಲದು. ನಾನು ಕೇಳಿದ್ರೆ ನಾ ಹೇಳ್ತೀನಿ, ಅದು ಹ್ಯಾಪಿ ಬದೀತು.
ಹುಟ್ಟು ಹಬ್ಬ ಅನ್ಬೇಕ, ಮತ್ತು ಅದನ್ನ ನೋಡಿ, ಇದೇ ಸಂದರ್ಭದಲ್ಲಿ ಎಲ್ಲರೂ ಹಾಡಿ ಕುಣಿಯೋಣ ಬನ್ನಿ.
ಏ ಬರ್ಲ.
ಅಣ್ಣ ತಂಗಿಯರೇ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರೇ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಮರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತೀನಿ. ಈ ರಕ್ಷಾಬಂಧನ. ಈ ಹುಟ್ಟಿ ಬಂದ ಶುಭ ದಿನವೇ, ಈ ರಾಖಿ ಹಬ್ಬ ಬಂದಿತ್ತು, ಸೋದರಿಗೆ ಎಂತ ವರವೆಂದು ಈ ರಾಶಿ ಸಾಕ್ಷಿ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಒಪ್ಪಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಒಪ್ಪಿತು. ಗಂಡಿಗೆ ಗೌರವದ ದೊರೆಯಿತು. ಮುದ್ದಾಗಿ ನೀನು ಅನ್ನ ಅನ್ನೋದೇ ನನಗೆ ಓಂಕಾರ. ನನ್ನ ಇವೆಲ್ಲ ನಿನಗಾಗಿ ತಾನೇ ದೀರ್ಘಾಯುಷ್ಮಾನ್ ಭವ.
ಇವತ್ ನಮ್ ತಿಲಿಪಿ ಹ್ಯಾಪಿ ಬರೀ.
ಮತ್ತು ಬಡಿ ತೊಡಿಲ್ಲ ಅಂತೀಯಲ್ಲ ನೀನು.
ಅವ್ರು ಒಟ್ಟ ಬಾಯಾಗ ಕೂತತ್ರಿ.
ಬಾಯ ಬಾಳ ಕೂತಾವ್ರಿ.
ಹತ್ತು ಹೊಂಡ ಬರ್ದ ದವಾಖಾನೆ ಕಳಿಸ್ತಾರ್ರಿ ನಾನು.
ಅವ ನಾಲ್ಕು ವರ್ಷ ಆತ್ ಅದ ಉಪ ಕಟ್ ಮಾಡ್ಯಾನ.
ನೋಡಿ, ನೀವು ನಮ್ಮ ಮನೆಗೆ ಬಂದಿದ್ದು ತುಂಬಾ ಸಂತೋಷವಾಯಿತು. ಈ ಒಂದು ಕುಗ್ರಾಮದಲ್ಲಿ ಒಬ್ಬ ಬಡ ವಿದ್ಯಾರ್ಥಿ ಎಂ ಬಿ ಬಿ ಎಸ್ ಓದ್ತಾ ಇದ್ದಾನಂದ್ರೆ ಈ ಊರ್ಗೌಡ ಅನ್ನೋದು ನನಗೂ ಕೂಡ ತುಂಬಾ ಹೆಮ್ಮೆಯ ವಿಷಯ. ನೋಡಿ, ನಿಮ್ಮ ವಿದ್ಯಾಭ್ಯಾಸಕ್ಕಾಗಿ ಏನಾದ್ರೂ ಹಣಕಾಸಿನ ತೊಂದರೆ ಇದ್ರೆ ನನ್ಗೊಂದು ಫೋನ್ ಮಾಡಿ.
ಹಾ, ಬಾಪ, ಫೋನ್ ಮಾಡಿ ಅವ್ರಿಗೆ. ಒಟ್ಟು ಮನಿನ ನಿಂದ ಎಲ್ಲ ಪಡ್ದ ನಿನ್ನು ಅವು ಮೂರು ಡಾಡ್ದವ, ಅವು ನಿನ್ನು ತಗೊಂಡ್ ಹೋಗ. ನಿನಗೆ ಯಾರು ಬೇಡ ಅಂದ್ರ ಒಟ್ಟು ಮನಿ ಎಲ್ಲ ಆಸ್ತಿ ನಿಂದ.
ಹತ್ತು ನಂಬರ್ದಾಗ ನಾಲ್ಕು ಬರೆ ಸಿಕ್ಸು ಅದು ಅದಾವು.
ಏ,
ಬೇಕಾದಾಗ ಫೋನ್ ಹತ್ತು.
ಎಲ್ಲಿ ಅವ್ರು ಗಂಟು ಬಿದ್ದಿರಿ? ಯಾವ ಹಿಡಿದು ನೋಡಕತ್ತನ ಇರೋ ನಾಲ್ಕು ಡೈಲಾಗ್ ಅದಾವ. ಅಕ್ಕನು ಕಸ್ಟಮರ್ ಮಾತಾಡಿದ್ರೆ ಏನ್ ಮಾಡ್ಲಿ ಅಲ್ಲಿ?
ಜಾನೆ ಅದಿಯೋ ಹುತ್ತದಿಯೋ ಇತ್ತ ಮಂದ್ಯಾಗ ಮರ್ಯಾದೆ ತಗೋತೀಯ? ಅದು ಗೊತ್ತಾಗುದಿಲ್ಲ ನಿನಗೆ. ಡೈಲಾಗ ಕಮ್ಮಿ ಬಿದ್ದಿದ್ದು ಅಂದದ. ಹಿಂದ ಬಾ ಮಾಮ, ಯಾವ್ದು ಬುಕ್ಕ ಬದದಿತ್ತೀನಿ. ಹೊಟ್ಟೆನೆ.
ಯಾವ ಬುಕ್ಕ ಬರ್ದೈತಾನ ಹಿಂದ್ ಹೋಯ್ತು ತಗೋರಿ.